Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮ್ಮ ನೆಲ ಬಳಸೋದಕ್ಕೆ ಪಾಕ್ಗೆ ಬಿಡಲ್ಲ, ತಾಲಿಬಾನ್ ಎಚ್ಚರಿಕೆಯನ್ನು ಇದೇ ಸಂದರ್ಭದಲ್ಲಿ ಕೊಟ್ಟಿರೋದು. ಈಗಾಗಲೇ ಲಷ್ಕರ್ ಜೈಷ್ ಉಗ್ರರ ಮಟ್ಟ ಹಾಕಿದ್ದೇವೆ, ಭಾರತ ನೆಲದಿಂದಲೇ ಉಗ್ರ ಪಾಕ್ಗೆ ಕಟು ಸಂದೇಶವನ್ನು ರವಾನೆ ಮಾಡಲಾಗಿದೆ. ನಮ್ಮ ನೆಲವನ್ನ ಯಾವುದೇ ಗುಂಪಿಗೂ ಇನ್ನೊಂದು ದೇಶದ ವಿರುದ್ಧ ಬಳಸೋದಕ್ಕೆ ಅವಕಾಶ ನೀಡೋದಿಲ್ಲ. ಈಗಾಗಲೇ ಲಷ್ಕರ್ ಎ ತೊಯಬಾ ಹಾಗೂ ಜೈಷ್ ಎ ಮೊಹಮ್ಮದ್ ಸಂಘಟನೆಗಳನ್ನ ಅಫ್ಘಾನ್ನಲ್ಲಿ ಮಟ್ಟ ಹಾಕಲಾಗಿದೆ ಅಂತ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಖಿ ಹೇಳಿದ್ದಾರೆ. ಪಾಕಿಸ್ತಾನದ ಉಗ್ರ ಗುಂಪು ಅಫ್ಘಾನಿಸ್ತಾನದ ನೆಲವನ್ನ ಭಾರತದ ವಿರುದ್ಧ ಬಳಸೋದಕ್ಕೆ ಪ್ರಯತ್ನಿಸಬಹುದು ಎಂಬ ಕಳವಳದ ಹಿನ್ನೆಲೆಯಲ್ಲಿ ಈ ಸ್ಪಷ್ಟನೆಯನ್ನ ಅವರು ನೀಡಿರುವಂಥದ್ದು. ಭಾರತವು ಯಾವತ್ತಿಗೂ ಅಫ್ಘಾನಿಸ್ತಾನದ ಜನರ ಜೊತೆ ನಿಂತಿದೆ. ನನ್ನ ಭೇಟಿಯು ಎರಡೂ ದೇಶಗಳ ನಡುವಿನ ಸಂಬಂಧವನ್ನು ಮತ್ತಷ್ಟು ಸುಧಾರಿಸಲಿದೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಇದೊಂದು ಆತಂಕ ಇತ್ತು, ಅಂದ್ರೆ ಅಫ್ಘಾನಿಸ್ತಾನದ ನೆಲದಲ್ಲಿ ನಿಂತು ಭಾರತದ ವಿರುದ್ಧ ಪಾಕಿಸ್ತಾನ ಹೋರಾಡಬಹುದೇನೋ, ಯುದ್ಧದ ಸಂದರ್ಭದಲ್ಲಿ ಬಳಕೆ ಮಾಡ್ಕೊಳ್ಬಹುದೇನೋ ಅಂತ. ಬಟ್ ಇದೀಗ ಕಟ್ಟೆಚ್ಚರವನ್ನ ತಾಲಿಬಾನ್ ನೀಡ್ತಾ ಇರೋದು, ಯಾವುದೇ ಕಾರಣಕ್ಕೂ ನಾನು ಅದಕ್ಕೆ ಅವಕಾಶವೇ ಮಾಡಿಕೊಡಲ್ಲ ಅಂತ ಹೇಳಿದೆ. ಕೇವಲ ಭಾರತ ಅಂತ ಮಾತ್ರ ಅಲ್ಲ, ಯಾವುದೇ ದೇಶದ ವಿರುದ್ಧ ನನ್ನ ನೆಲದಲ್ಲಿ ನಿಂತು ಹೋರಾಟ ಮಾಡೋದಕ್ಕೆ ನಾನು ಅವಕಾಶವೇ ಕಲ್ಪಿಸೋದಿಲ್ಲ, ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ, ಜಾಗ ಮಾಡಿಕೊಡೋದಿಲ್ಲ ಅನ್ನೋದನ್ನ ಹೇಳಿರೋದು. ಈ ಮುಖಾಂತರವಾಗಿ ಉಗ್ರ ಪಾಕೆ ಕಟು ಸಂದೇಶವನ್ನ ರವಾನೆ ಮಾಡಲಾಗಿದೆ. ಭಾರತದ ನೆಲದಿಂದಲೇ ಉಗ್ರ ಪಾಕೆ ಕಟು ಸಂದೇಶವನ್ನ ರವಾನೆ ಮಾಡಿರುವಂಥದ್ದು. ಹಾಗೆಯೇ ಲಷ್ಕರ್ ಜೈಷ್ ಉಗ್ರರ ಮಟ್ಟ ಹಾಕಿದ್ದೇವೆ ಅಂತ ಕೂಡ ಇದೇ ಸಂದರ್ಭದಲ್ಲಿ ಮತ್ತೊಮ್ಮೆ ಪುನರುಚ್ಚರಿಸಲಾಗಿದೆ. ಅದರ ಜೊತೆಗೆ ಭಾರತವು ಯಾವತ್ತಿಗೂ ಅಫ್ಘಾನಿಸ್ತಾನದ ಜೊತೆಗೇ ನಿಂತಿದೆ, ನನ್ನ ಭೇಟಿಯು ಎರಡೂ ದೇಶಗಳ ನಡುವಿನ ಸಂಬಂಧವನ್ನ ಮತ್ತಷ್ಟು ಸುಧಾರಿಸಲಿದೆ ಅಂತ ಇದೇ ಸಂದರ್ಭದಲ್ಲಿ ಮಾತು.